ನಗಲಾರದೆ ಅಳಲಾರ. Thanks ಹೇಳು.
ಕತೆ ಬಂತು ವಿಡಿಯೋ.
ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು? ಸ್ಕೂಲ್ಗೆ ಹೋಗುವಾಗ ನಮ್ಗೆ ಏನು ಗೊತ್ತಿರ್ಲಿಲ್ಲ.
ಚಿಕ್ಕ ಮಕ್ಳೆಲ್ಲ ಕಪಸ್ ತರ ಓಡಾಡ್ತಾರಲ್ಲ, ಅದೇ love.
Loyalty important. ಅದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
love ಅಂದ್ರೆ ಪ್ರೀತಿ, ಒಬ್ರಿಗೆ ಒಬ್ರು ಅಂಡರ್ಸ್ಟ್ಯಾಂಡ್ ಮಾಡೋದು love.
ಪ್ರೀತಿ ಅಮರ, ತ್ಯಾಗ ಮಾತ್ರ. ಇದು ಬುದ್ಧಿವಂತರಿಗೆ ಮಾತ್ರ.
ಹಂಗೆ ನಮ್ಮ ಮನ್ಸು ಒಳ್ಳೇದ್ ಮಾಡ್ರೆ ಅಷ್ಟೇ ಸಾಕು.
ಖುಷಿಯಾಗಿದ್ಬಿಡ್ರಿ.
ಖತಮ್.
ಹಾಳ್ ಮಾಡ್ದ.
ಇಲ್ಲೇ ಐತ್ ನೋಡು.
ಜಿಮ್ಮಿಗೆ ಹೋಗ್ತಾ ಇದ್ದೀನಿ ಗೈಸ್ ಅಂತ ಏನ್ ಅನ್ಸುತ್ತೆ?
ಈ ಏನಪ್ಪಾ ಇದು, ನಗಲಾರದೆ ಅಳಲಾರದೆ ಬಳಲಾಡಿದೆ ಜೀವ, ಈ ಸಾಂಗ್ ನೆನ್ಪು ಬರುತ್ತೆ ನನಗೆ.
ನಿನ್ ಪರಿಸ್ಥಿತಿ ಅವನೇ ಬಂದ್ಬಿಟ್ಟದ ಮ್ಯಾಲ್ ಕುತ್ಕೊಂಡು ಏನ್ ಆಡ್ತಾನ ಇವನು, ಇದು ನಾನ್ ಕೇಳ್ಸಬೇಕಲ್ಲ ಅಂತ ನಾನು ಅಲ್ಲ ಭುವನ್.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ವಿಡಿಯೋದಲ್ಲಿ ಅಷ್ಟೊಂದು ಚೆನ್ನಾಗಿ ಬರಲ್ಲ.
Sunset view.
ಆಯ್ತಣ್ಣ, ಏನ್ ಅನ್ನಿಸ್ತಾ ಇದೆಯಾ?
ಮಾಡೋಂದ ಸ್ಲೋ ಮೋಷನ್.
ಖುಷಿ ಆಗ್ತಿದ್ಯಾ?
ಅದೇ ಅವನು ವಿಡಿಯೋ ಅವನ್ ಬರ್ಬೇಕಷ್ಟೇ ಸೈಡ್.
ಏನ್ ಪಪ್ಪ ಏನು ಕುಡ್ಸಿಲ್ಲ ಅಂತ ಬೇಜಾರಾಗ್ತಿದ್ಯಾ? ಇದು ತಿನ್ನೋದಲ್ಲ, ಮಾತಾಡೋದು. ಇದ್ರಲ್ಲಿ ಏನಿದ್ರು ಮಾತಾಡ್ಬೇಕಷ್ಟೇ. ಈ ಈ ಹಾ, ಮುಂದೆ ಬರ್ಬೇಡ, ಜಿಗಿದ್ ಬಿಡ್ತೀಯ ನೋಡಿ.
ಪಾಪ ಹುಡ್ಗನ್ ಯಾಕೋ ಅಯ್ಯೋ ಅನ್ನಿಸ್ತೆ ಬಾರಲೇ. ಅಣ್ಣಂಗೊಂದ್
ಏನ್ ನೋಡತ್ತೀರಪ್ಪ?
ಬೇಡ, ಇಲ್ಲಿಂದ ಅರ್ಧ ದಿನ.
ನೀರ್ ಎಷ್ಟು ವಿಶಾಲವಾಗಿದೆ.
ಹೆವಿ ತಗೊಳತ್ ನಂದ್ರ
ಫಸ್ಟ್ ಮಾಡ್ಬೋದು, ತೊಂದ್ರೆ ಇಲ್ಲ.
5 ಸೆಕೆಂಡ್ ಮಾಡ್ರೆ ಸಾಕು ನನಗೆ.
ಆಯ್ತಾ?
ಇಲ್ಲಿಂದ ಬಂದೆವು, ಇವಾಗ ಇಲ್ಲಿ ನಿಂತ್ಕೊಂಡೆವು, ನೆಕ್ಸ್ಟ್ ಅಲ್ಲಿಗೆ ಹೋಗ್ತೇವು.
ಅದ್ ಹಂಗೆ ಈ ಪೊಸಿಷನ್ ಚೂರು ಹಿಂದೆ ಇದ್ದಾಗ ಬೇಡ ಬಿಡು, ಇದೆಲ್ಲ
ಬೆಂಗಳೂರಲ್ಲಿ ಇದು ಒಂದೇ ಕೆರೆ ಗೈಸ್ ಚೆನ್ನಾಗಿರೋದಂದ್ರೆ. ಇನ್ನೊಂದ್ ಎರಡ್ ಮೂರ್ ಇದಾವೆ, ಅವನ್ ಚೆನ್ನಾಗಿದಾವೆ.
ಇಷ್ಟೆಲ್ಲ ಬೇಡ, ಅಲ್ಲಿವರೆಗೂ ಸಾಕು.
ಸೊ ನೀಟಾಗಿ ಎಲ್ಲ ಸಿಸ್ಟಮೆಟಿಕ್ ಆಗಿ ಇಟ್ಟಿರೋದಂದ್ರೆ ಇದು ಸಖತ್ತಾಗಿ ಇಟ್ಟಿದ್ದಾರೆ ಕೆರೆನ.
ಸೈಡ್ ವ್ಯೂವರೆಗೂ ಸಾಕು. ಅದನ್ನ ಎಡಿಟ್ ಮಾಡಿ ಅದಕ್ಕೆ ಮಾತ್ರ ಸಾಂಗ್ ಹಿಂಗೆ ಆ್ಯಡ್ ಮಾಡೋದು.
ಏನಂತೀರ? ಹಾ,
ನಾವೇನಿಲ್ಲ, ನಮ್ಮ
ಏನಣ್ಣ ಇವ್ರು ಇಲ್ಲಿಲ್ಲೇ ನಿಂತ್ಕೊತಾರ.
ಒಂಥರ ರಾಜಕಾರಣಿ.
ನಾವ್ ಅಲ್ಲೋಗ ಒಟ್ನಲ್ಲಿ
ಫೋಟೋ ತೆಗೆದು ಬಿಡು ಹಂಗೆ.
ಊಟ ಬೇಕಾ?
ಬಿಸ್ಕೆಟ್ ಕೊಡಲ್ಲ, ಬಿಸ್ಕೆಟ್ ಕೊಡ.
ಹಾ, ಕೊಡು.
Thanks ಹೇಳು, thanks ಹೇಳು ಅಣ್ಣಂಗೆ, thanks ಹೇಳು. ಸಾಯಿ ಕುಮಾರ್ ಡೈಲಾಗ್ ಇದೆಯಲ್ಲ,
ಹೌದು,
ಬೇಡ, ರೊಚ್ಚಿಗೆ ಬೇಡ ಬೇಡ.
ಯಾವ ಬಾಲು?
ಬಾಲ್ ಕಂಪ್ಯೂಟರ್ ಸೈನ್ಸ್
ನಾನು ಹಾಕೊಂಡಿರೋದು
ಇರ್ಲಿ ಬಿಡಿ.
ನಾ ಮಾತಾಡೋದೆಲ್ಲ ರೆಕಾರ್ಡ್ ಆಗುತ್ತೆ.
ಹೌದು,
ಯಾರಿಗೋಸ್ಕರ
ನಿನಗೋಸ್ಕರ.
ಬಂದಿದ್ಯಾ ಭುವನ್?
ಇಲ್ಲ, ನಿದ್ದೆಲ್ಲ ಆಗ್ತಾವನೆ.
ನಿದ್ದೆ ಬಂದಿದ್ಯಾ? ಇಲ್ಲಿ ಚೆನ್ನಾಗಿ ಬರ್ತಾ ಇದೆ ನೋಡಿ ಅಲ್ವಾ?
ಈ ಕಡೆಗೆ ಸ್ವಲ್ಪ ಜನ ಕಮ್ಮಿ.
ಇನ್ನು ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು?
ಸಖತ್ತ ಬಂತು ವಿಡಿಯೋ.
ನೋಡ್ಬೇಕು, ನನ್ ಕೈಲಿ ಆಯ್ತಿಲ್ಲ ಅಣ್ಣ.
ಸ್ಕೂಲ್ಗೆ ಹೋಗೋರ್ ಕಣ ಅವರು, ಸ್ಕೂಲ್ಗೆ ಹೋಗೋರು.
ಸ್ಕೂಲಿಗೆ ಹೋಗೋರೆ.
ಎಷ್ಟು ಅಂತ ಸಹಿಸ್ಕೊಳ್ಳುತ್ತೆ ಹೇಳು?
ಹೌದೌದು.
ನಾವು ಸ್ಕೂಲ್ಗೆ ಹೋಗುವಾಗ ನಮ್ಗೆ ಏನು ಗೊತ್ತಿರ್ಲಿಲ್ಲ.
ನಮ್ಗೆ ಈ ಏಜ್ ಅಲ್ಲಿ love ಅಂದ್ರೆ ಏನು ಅಂತ ಗೊತ್ತಿಲ್ಲ. ಬೆಂಗಳೂರಿಗೆ ಬಂದು 2-3 ವರ್ಷ ಆದ್ಮೇಲೆ ಹಿಂಗ love ಅಂದ್ರೆ ಹಿಂಗೆ ಹಿಂಗೆ ಅವಾಗ ಗೊತ್ತಾಯ್ತು ನಮ್ಗೆ. ಇವಾಗ ಆಡೋ ಮಕ್ಳೆಲ್ಲ
ಇವಾಗ ಹೇಳು ಮತ್ತೆ, love ಅಂದ್ರೆ ಏನ್ ನಿನ್ ಪ್ರಕಾರ?
ಚಿಕ್ಕ ಚಿಕ್ಕ ಹುಡುಗರೆಲ್ಲ ಕಪಲ್ಸ್ ಮೇಲೆ ಓಡಾಡ್ತಾವ್ರೆ.
ಚಿಕ್ಕ ಚಿಕ್ಕ ಮಕ್ಳೆಲ್ಲ ಕಪಲ್ಸ್ ತರ ಓಡಾಡ್ತಾರಲ್ಲ, ಅದೇ love.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ನನ್ ಪ್ರಕಾರ love ಅಂದ್ರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು, ಅವ್ರಿಗೋಸ್ಕರ ಅವ್ರು ಬದುಕ್ಬೇಕು, ಇವ್ರಿಗೋಸ್ಕರ ಅವ್ರು ಬದುಕ್ಬೇಕು.
No comments, no comments. ಇಲ್ಲ ಸರ್.
ಏನೇ ಕಷ್ಟ ಬಂದ್ರು ಬಿಟ್ಟು ಹೋಗ್ಬಾರ್ದು. ಕಷ್ಟ ಬರುತ್ತೆ, ಸುಖ ಬರುತ್ತೆ ಹಂಗಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ್ರೆ ಅದು ಪರಿಪೂರ್ಣ ಆಗಲ್ಲ. ಕಷ್ಟನೇ ಇರ್ಲಿ ಸುಖನೇ ಇರ್ಲಿ, ಕೊನೆವರೆಗೂ ಬಾಳ್ತೀನಿ ಅನ್ನೋದಾದ್ರೆ ಮಾತ್ರ love ಮಾಡ್ಬೇಕು. ನನ್ನ ಅನಿಸಿಕೆ
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಪ್ರಕಾರ.
love ಮಾಡ್ಬಾರ್ದು.
ಹೂನಪ್ಪ ಹೇಳ್ತೀನಿ ಇರೋ. ಏನ ಇವ್ರು ನಮ್ಗೆ ಹಿಂಗ ಹೇಳ್ತಾರೆ.
love ಅಂದ್ರೆ ನಿನ್ ಪ್ರಕಾರ ಏನು, ಹೆಂಗಿರ್ಬೇಕು?
ಜೈ RCB love.
ಅದೇ ತರ ನಮ್ಮನ್ನ ಪ್ರೀತಿಸೋ ಹುಡುಗಿ ನಮ್ಮನ್ನ ಎಷ್ಟೇ ಕಷ್ಟ ಬಂದ್ರು ಬಿಟ್ಟೋಗ್ಬಾರ್ದು. ಏ ಅಣ್ಣಂಗೆ ಹೇಳ.
ಲಾಯಲ್ಟಿ, ಲಾಯಲ್ಟಿ ಇಂಪಾರ್ಟೆಂಟ್.
ನಿನ್ ಪ್ರಕಾರ ಏನು?
ಈಗ ನೀನೊಂದ್ ತಗೋ, ನನಗೊಂದ್ ಕೊಡು, ಹೊಟ್ಟೆ ಏನು?
ಯಾಕೆ PhD ಮುಗಿಸಿ ಅವಾಗ
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಹೌದು, ಇದೇ ನೀರ್ ಆಚೆ ಹೋಗೋದು.
ಎಲ್ಲ ಕಿತ್ತೋಗೈತೆ ವ್ಯೂ ಏನೈತೆ ಅಲ್ಲಿ.
ಏ ಮಚ್ಚೆ ಬಾ ಮಚ್ಚೆ. ಇವ್ರ ಹೆಸರೇನ್ ಮಗ? ನಿಮ್ ಪ್ರಕಾರ love ಅಂದ್ರೆ ಏನು?
love ಅಂದ್ರೆ ಪ್ರೀತಿ.
ಅಷ್ಟೇ.
love ಅಂದ್ರೆ ಪ್ರೀತಿ ಅಂತ ನಮಗೂ ಗೊತ್ತು.
love ಅಂದ್ರೆ ಒಬ್ರಿಗೆ ಒಬ್ರು ಅಂಡರ್ಸ್ಟ್ಯಾಂಡ್ ಮಾಡೋದು love.
Arvind ಅವ್ರೆ, ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನು?
ಪ್ರೀತಿ ಅಮರ, ತ್ಯಾಗ ಮಧುರ, ಅಷ್ಟೇ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅಷ್ಟೇನಾ?
ಅದ್ರಲ್ಲಿ ಎಲ್ಲ ಅರ್ಥ ಇದೆ, ಅರ್ಥ ಮಾಡ್ಕೊಳ್ಳಿ. ಇದು ಬುದ್ಧಿವಂತರಿಗೆ ಮಾತ್ರ.
ಸೂಪರ್
ಸೂಪರ್.
ಬುದ್ಧಿವಂತರಿಗೆ ಮಾತ್ರ.
ಪ್ರೀತಿ ಅಂದ್ರೆ ಅವ್ರಿಗವ್ರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇರ್ಬೇಕು, ಬಟ್ ಅವ್ರಿಬ್ರು ಎಷ್ಟು ಖುಷಿಯಾಗಿರೋದೇ ಅನ್ನೋದು ಇಂಪಾರ್ಟೆಂಟ್ ಇಂದ ಜನರಿಗೆ ತೋರ್ಸಕ್ಕಾಗುತ್ತೆ.
ನನ್ನ ಮನೆ
ಪ್ರೀತಿ ಅನ್ನೋದು ಏನು ಅಂತ ಅವ್ರಿಬ್ರ ಮಧ್ಯೆ ಎಷ್ಟು ಖುಷಿಯಾಗಿರ್ತಾರೆ ನೋಡು, ಅದ್ರ ಮೇಲೆ ಗೊತ್ತಾಗುತ್ತೆ ಅವ್ರಿಬ್ರಲ್ಲಿ ಎಷ್ಟು ಪ್ರೀತಿ ಇದೆ ಅನ್ನೋದು. ಅದೇ ಖುಷಿಯಾಗಿದ್ರೆ ನನ್ನ ಪ್ರಕಾರ love.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ.
ಅಷ್ಟೇನಾ?
ಅಷ್ಟೇನಾ?
ನಾವ್ 5 ಮಾರ್ಕ್ಸ್ ಕೇಳಿಲ್ಲ.
ನಾನು ಏನ್ ಹೇಳಿದೆ ನನಗೆ ಗೊತ್ತಿಲ್ಲ.
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಅಣ್ಣ, ನಾನು ಇನ್ನರ್ ಫೀಲಿಂಗ್ ಹೆಂಗ ಅನಿಸ್ತಿದೆ ಗೊತ್ತಾ? ಹಿಂಗೆ ನಮ್ಮ ಮನ್ಸು ಒಳ್ಳೇದ್ ಮಾಡ್ರೆ ಅಷ್ಟೇ ಸಾಕು ದೇವ್ರು.
ಹಾಗಂತ ಹೇಳ್ದಂಗ್ ಆಯ್ತು ಇವಾಗ ಅವ್ನು ಹೇಳಿದ್ದು.
ಹೌದು, ಗಿಡ ಮರ ಯಾಕೆ, ಪ್ರೀತಿ
ಮರ ಯಾಕೆ ನಮ್ಗೆ, ಏನಂತೀರ?
ಏನೇನೋ ಹೇಳ್ಬಿಟ್ಟ. ನೀನ್ ಯಾಕೆ, ನಾನ್ ಯಾಕೆ, ಖುಷಿಯಾಗಿದ್ರೆ ಸಾಕು ಅಷ್ಟೇ. ನೀನ್ ಯಾಕೆ, ನಾನ್ ಯಾಕೆ, ಖುಷಿಯಾಗಿದ್ಬಿಡ್ರಿ.
ಖತಮ್, bye bye, tata, good bye, Gaya.
ಎಲ್ಲರ ಕಡೆಯಿಂದ ಬಾಯ್, ಮತ್ತೆ ಸಿಗೋಣ.
ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಿದೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.